Hello, welcome back to my new vlog guys. ಇವಾಗ ಎಲ್ಲಿಗೆ ಹೋಗ್ತಾ ಇದ್ವಿ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ಕರೆಕ್ಟಾಗಿ ಟೈಮು. ನಾವಿವಾಗ ಜ್ಯುವೆಲರಿ ಶಾಪ್ಗೆ ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ನಿನ್ನೆ ಪ್ರಮೋದ್ ಅವ್ರಿಗೆ ಒಂದು ವಿಡಿಯೋ ಬಂತು ಜ್ಯುವೆಲರಿ ಶಾಪಿಂದ. ಅಂದರೆ ಮಾಮೂಲಿ ರೀಲ್ಸ್ ಹಾಕಿದರು. ಲಾಸ್ಟ್ ಟೈಮ್ ಹೋದಾಗ ಕೇಳಿದ್ವಿ, ಬಟ್ ತರಿಸ್ಕೊಡಿ ಅಂತೇನು ಮೆನ್ಷನ್ ಮಾಡಿ ಹೇಳಿರಲಿಲ್ಲ. ಸೊ ಅದಕ್ಕೆ ಅವರು ಇನ್ಫಾರ್ಮು ಮಾಡಿಲ್ಲ ನಮಗೆ. ಜಸ್ಟ್ ವೀಡಿಯೋ ಹಾಕಿದ್ದಾರೆ. ಪ್ರಮೋದ್ ಅವರಿಗೆ ವಿಡಿಯೋ ಬಂದ್ಬಿಡ್ತು. ಎಷ್ಟು ಒಂಬತ್ತುವರೆ ನೈಟು ಅಷ್ಟೊತ್ತಿನಲ್ಲೇ ಆ ಡಾಲರ್ನ ಎತ್ತಿಡಿ ನಮಗೆ ಬೇಕು ಅಂದರು.
ಹ್ಮ್
ಅದು ಬಂದು ತ್ರೀ ಪಾಯಿಂಟ್ ಒನ್ ಗ್ರಾಮ್ ಇದೆ, three point one gram something ಇದೆ ಅದು. ನೋಡಬೇಕು ಅಲ್ಲೋಗಿ ತೂಕ ಹಾಕ್ಸಿದ್ಮೇಲೆ ಎಷ್ಟು ಬರುತ್ತೆ ಅಂದ್ಬಿಟ್ಟು. ಆ ಡಾಲರ್ ಬೇಕು ಅಂತ ತುಂಬ ತಿಂಗಳಿಂದ ಹುಡುಕ್ತಾಯಿದ್ರು. ಫೈಲನ್ ಫೈನಲಿ ಇಲ್ಲಿಗೆ ಬಂದಿದೆ. ಅದಕ್ಕೆ ಅದನ್ನು ತೊಗೊಂಬಂದ್ಬಿಡೋಣ, ಇನ್ನು ಸಿಗಲ್ಲ. ಆ ನೋಡಿದ ತಕ್ಷಣ ತೊಗೊಂಡ್ರೆ ತೊಗೊಂಡಂಗೆ. ಅದಕ್ಕೆ ನಂದು ಯೂಟ್ಯೂಬ್ದು ಅರ್ನಿಂಗ್ಸ್ ಬಂದಿತ್ತು ಒಂದು ಫಾರ್ಟಿ ತ್ರೀ ತೌಸಂಡ್ ಬಂದಿತ್ತು. ಇವಾಗ ಮೊನ್ನೆ ಮೊನ್ನೆ ಬಂದಿದ್ದು ನನಗೆ. ಸೊ ಅದನ್ನು ಖರ್ಚು ಮಾಡಿಲ್ಲ, ನಾನು ಹಾಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಕೊಡ್ಸೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನನಗೆ ಒಂದು ಬೆಳ್ಳಿದು ದೊಡ್ಡದು ದೀಪ ತೊಗೋಬೇಕು ಅಂತ ಆಸೆ ಇತ್ತು. ಅದ್ರ ಜೊತೆಗೆ ಏನಾದರೂ ಇಷ್ಟ ಆದರೆ ಅದನ್ನು ತೊಗೊಳ್ಳೋಣ ಜೊತೇಲಿ ಅಂತ ಹೋಗ್ತಾ ಇದ್ವಿ. ಗೊಂಬೆ ಇವಾಗ ಎದ್ಲು. ಸೊ ಅವಳಿಗೆ ಯಾವುದೇ ರೀತಿ ಫ್ರೆಶ್ ಅಪ್ನ ಮಾಡಿಸಿಲ್ಲ, ಹಾಗೆ ಕರ್ಕೊಂಡು ಹೋಗ್ತಿದ್ದೀವಿ.
ಹ್ಮ್
ಬನ್ನಿ ಗೈಸ್, ಹೊರಡೋಣ. ಹೊರಡೋಣ
ಇದು ಮನೇಲೇ ಇಟ್ಬಿಡು, ಇದು ಬೇಡ.
ಬೇಡ ಮುದ್ದೋದು ಬೇಕಂತ ಕೊಡೋರಿ.
ಇದು ಮನೇಲೇ ಇಟ್ಟು.
ಇಷ್ಟ ಆದರೆ ಬೆಳ್ಳಿ ದೀಪ ಆ್ಯಂಡ್ ಡಾಲರ್ ಎರಡು ತೊಗೊಬರ್ತೀವಿ. ಇಲ್ಲ ನಂಗೆ ದೀಪ ಇಷ್ಟ ಆಗಲಿಲ್ಲ, ಜಸ್ಟು ಆ ಡಾಲರ್ನ ತೊಗೊಂಡು ಬರ್ತೀವಿ. ಯಾವ ಡಾಲರ್ ಅದು? ಅಯ್ಯೋ ಊಸ್ರಾಣಿ ಊಸ್ಬಿಡ್ಲು.
ಗಂಡ ಬೇರೋಣ.
ಗಂಡ ಬೇರುಂಡ ಬಾರ್ಡರು. ಫೋನ್ ಮಾಡಿ ಹೇಳಿದ ತಕ್ಷಣ ಸರ್ ಎತ್ತಿಡ್ತೀನಿ ಅಂದರು. Because ಅವರು ನಮ್ಮ ನಂಬರ್ನ ಸೇವ್ ಮಾಡ್ಕೊಂಡಿದ್ದಾರಲ್ಲ, ಗೊತ್ತಾಗ್ಬಿಡುತ್ತೆ ಅವರಿಗೆ. ಕಾಮಾಕ್ಷಿ ದೀಪನೂ ಅಷ್ಟೇ ಗೈಸ್, ಹೇಳಿ ಮಾರನೇ ಬೆಳಗ್ಗೆಗೇ ತರಿಸ್ಕೊಟ್ರು ನಮಗೆ. ಇದು ಹೇಳಿರಲಿಲ್ಲ, ಬಟ್ ವೀಡಿಯೋ ನೋಡ್ಬಿಟ್ಟು ಹೋಗ್ತಿದ್ದೀವಿ ಅಷ್ಟು. ಅಣ್ಣ ಫುಲ್ಲು ನಿನ್ನೆಯಿಂದ ನಿದ್ದೆ ಇಲ್ಲ. ಆ ಡಾಲರ್ ನೋಡ್ಬಿಡ್ತೀನಿ, ಅದು ನನ್ನ ಕೈ ಸೇರಬೇಕು ಅಲ್ವ ರೀ? ಅದಕ್ಕೆ ಈ ಚೈನ್ ಹಾಕೋ, ಇದಕ್ಕೆ ಹಾಕಿ ನೋಡಬೇಕು ಅಂತ ಹೇಳಿದ್ರು. ಅದಕ್ಕೆ ಚೈನ್ನ ವೇರ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಏನು ರೀ
ಏನು?
ಏನಂದಲ್ಲ, ಕಾರ್ ಅನ್ಕೊಂಡು ಗೈಸ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ನಾನು. ಪ್ರಮೋದ್ ಅವರು ವಾಶಕ್ಕೆ ತೊಗೊಂಡು ಹೋಗ್ತೀನಿ ಅಂದರು. ನಾನು ಬೇಡ, ಅರ್ಜೆಂಟಿಗೆ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಫಂಕ್ಷನ್ಗೆ ಹೋಗಿದ್ವಲ್ಲ ಅವತ್ತು ಮಾಡಿದೆ. ಅವ್ರು ಶಾಲ್ ತೊಗೊಂಡ್ರಾ?
ಫೈನಲಿ ಜ್ಯುವೆಲರಿ ಶಾಪ್ಗೆ ಬಂದಿದ್ವಿ. ಅವರು ನಾವು ಹೇಳ್ದಂಗೆ ಎತ್ತಿಟ್ಟಿದ್ರು, ಕೊಟ್ಟರು. ನೋಡಿದ್ರೆ ಪ್ರಮೋದ್ ಅವ್ರಿಗೆ ಕೋ ಚಿಕ್ಕದು ಅನ್ನಿಸ್ತಿದೆ ಅಂದರು. ಬಟ್ ವಿಡಿಯೋದಲ್ಲಿ ತುಂಬ ದೊಡ್ಡದು ಅಂತ ಫೀಲ್ ಆಗ್ತಿದೆ. ಬಟ್ ಎದುರುಗಡೆ ನೋಡಿದಾಗ ಅದು ನಾವು ಇವಾಗ ವೇರ್ ಮಾಡ್ತಾ ಇದೀವಲ್ಲ ಸೇಮ್ ಅಷ್ಟೇ ಇದೆ ಅದು ಅಂತ ಪ್ರಮೋದ್ ಅವ್ರಿಗೆ ಅನ್ನಿಸ್ತು. ಒಂದ್ಸಲ ನೋಡೋಣ ಚೈನ್ಗೆ ಹಾಕಿ ಅಂದ್ಬಿಟ್ಟು ಚೈನ್ಗೆ ಹಾಕಿಸ್ತಾ ಇದ್ದಾರೆ. ಮತ್ತು ಇದೊಂದಿದೆ ನೋಡಿ ಮೇಡಮ್ ಅಂದ್ಬಿಟ್ಟು ಕೊಟ್ಟರು. ಅದನ್ನು ಅದು ಇವಾಗ ವೀಡಿಯೋ ಪೋಸ್ಟ್ ಮಾಡಿದ್ದಾರೆ. ಇವಾಗ ಅಂದರೆ ಫ್ರೈಡೇ ಪೋಸ್ಟ್ ಮಾಡಿದ್ದಾರೆ ವೀಡಿಯೋ. ಆ್ಯಂಡ್ ನಾವು ಈ ಜ್ಯುವೆಲರಿನ ತೊಗೊಂಡಾಗ ಒಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಇತ್ತು ಈ ಡಾಲರ್ನ ತೊಗೊಳ್ಳುವಾಗ. ಇವತ್ತಿಗೆ ಆಲ್ರೆಡಿ ಫ್ರೈಡೇಗೆ ಒನ್ ಡೇಗೆ ನೂರ ಎಪ್ಪತ್ತು ರೂಪಾಯಿ ಚಿನ್ನದ ರೇಟು ಜಾಸ್ತಿ ಆಗಿಬಿಟ್ಟಿದೆ. ದಿನೇ ದಿನೇ ಜಾಸ್ತಿ ಆಗಿದೆ. ಇವಾಗ ನಾವು ಅವತ್ತಿನ ರೇಟ್ ಏನಿದೆ ಸೊ ಅದಕ್ಕೆ ಬೈ ಮಾಡ್ಕೊಂಡು ಬಂದ್ವಿ. ಇನ್ನೂ ದಿನೇ ದಿನೇ ಜಾಸ್ತಿ ಆಗ್ತಿದೆ ಹೊರತು ತೊಗೊಂಬಿಡ್ಬೇಕು ಇವಾಗಲೇ. ಮುಂದೆ ಅದು ಹದಿನೈದು ಸಾವಿರ ಆಗ್ಬೋದೇನೋ ಒಂದು ಗ್ರಾಮ್ಗೆ. ಇವಾಗ ಎಷ್ಟು ಕಡಿಮೆ ಇದೆ, ಟೆನ್ ತೌಸಂಡ್ ಒಳಗಡೆ ಇದ್ದಾಗಲೇ ನಾವು ತೊಗೊಂಡ್ರೆ ತೊಗೊಂಡಂಗೆ. ಆಮೇಲೆ ಹದಿನೈದು ಸಾವಿರ ಆದಮೇಲೆ ತೊಗೋತೀವಿ ಅಂದರೆ ಅದು ಕನಸು. ಆ್ಯಂಡ್ ಡಾಲರು ಅದು ಪ್ರಮೋದ್ ಅವ್ರಿಗೆ ಸ್ಮಾಲ್ ಅನ್ನಿಸ್ತು. ಅದಕ್ಕೆ ಅವರು ಏನು ಮಾಡಿದ್ರು ಅಂತ ಮುಂದೆ ಹೋಗ್ತಾ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಇವಾಗ ನಾನು ಬರೋದು ಬಂದಿದ್ದೀನಿ, ದೀಪಾವಳಿ ಕಂಬನ ತೊಗೊಂಡು ಹೋಗಲೇಬೇಕು ಅಂತ ಡಿಸೈಡ್ ಆಗೇ ಬಂದ್ಬಿಟ್ಟಿದೆ. ನೋಡೋಣ ಅಂದ್ಕೊಂಡು ಬಂದೆ, ಬಂದಮೇಲೆ ಇಲ್ಲ ತೊಗೊಂಡು ಹೋಗಲೇಬೇಕು ಅಂತ ಫಿಕ್ಸ್ ಆಗೋದೆ ನಾನು. Ninety two point five silver pure ಸಿಲ್ವರ್ನೇ ತೊಗೊಂಡೆ ನಾನು. ಇನ್ನೊಂದು ಕೊಟ್ಟರು ಅವರು, ತುಂಬ ಚೆನ್ನಾಗಿತ್ತು ದೀಪಾವಳಿ ಕಂಬ. ಲಕ್ಷ್ಮಿ ಇತ್ತು ಅದು, ನೋಡ್ತಾ ಇರ್ಬೋದು ಇವಾಗ ತಂದಿಟ್ಟರು, ಒಳಗಡೆ ಲಕ್ಷ್ಮಿ ಇದೆ. ಬಟ್ ಇದು ninety two point five silver ಇಲ್ಲ, ಏಯ್ಟಿ ಟಚ್ ಏನೋ ಇದೆ ಅಂತ ಹೇಳ್ತಾಯಿದ್ರು. ಕಡಿಮೆ ಇದೆ ಅದು ಸಿಲ್ವರ್ ಅಂದರು. ಬಟ್ ಬೇಡ, ರೀಸೇಲ್ ವ್ಯಾಲ್ಯೂ ಆಗಬೇಕು ಅಂದರೆ ನಾವು ನೈಂಟಿ ಟೂ ಪಾಯಿಂಟ್ ಫೈವ್ ಸಿಲ್ವರೇ ತೊಗೋಬೇಕು. ಆ್ಯಂಡ್ ಇದನ್ನು ಇವಾಗ ಏನಕ್ಕೆ ಬೈ ಮಾಡ್ತಾ ಇದ್ದೀವಿ ಅಂದರೆ, ನೆಕ್ಸ್ಟು ನಾವು ಗೃಹ ಪ್ರವೇಶ ಎಲ್ಲ ಮಾಡ್ತೀವಿ. ಆ ಟೈಮಲ್ಲಿ ನಾವು ದಿಢೀರಂತ ಇದನ್ನೆಲ್ಲ ಇನ್ವೆಸ್ಟ್ ಮಾಡಿ ನಾವು ತೊಗೊಳಕ್ಕಾಗಲ್ಲ. ಅದಕ್ಕೆ ಇವಾಗಲೇ ದುಡ್ಡಿದ್ದಂಗೆ ಇದ್ದಂಗೆ ಸ್ವಲ್ಪ ತೊಗೊಂಬಿಡೋಣ ಅಂದ್ಬಿಟ್ಟು ನಾವು ಇನ್ವೆಸ್ಟ್ ಮಾಡ್ತಾ ಇರೋದು ಅಷ್ಟೇ. ಸಡನ್ನಾಗಿ ನಾವು ಈಗ ಗೊಂಬೆ ನಾಮಕರಣಕ್ಕೂ ಅಷ್ಟೇ ಒಂದೇ ಸಲ ಗೋಲ್ಡನ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಅದಾದಮೇಲೆ ಗೃಹ ಪ್ರವೇಶ ಬರುತ್ತೆ, ಆ ಟೈಮಲ್ಲೂ ನಾವು ಈ ಸಿಲ್ವರ್ದು ದೀಪಗಳನ್ನ ನಾವು ತೊಗೊಳಕ್ಕಾಗಲ್ಲ. ಸೊ ಅದಕ್ಕೆ ಇವಾಗಲೇ ದುಡ್ಡಿದ್ದಂಗೆ ಒಂದೊಂದು ಸ್ವಲ್ಪ ತೆಗ್ದು ತೆಗ್ದು ಇಟ್ಕೊಂಬಿಡೋಣ ಅಂದ್ಬಿಟ್ಟು ತೊಗೋತಾ ಇದ್ದೀವಿ ಅಷ್ಟೇ. ಯೂಸ್ ಮಾಡ್ತಾ ಇರ್ತೀವಿ ಅಲ್ಲಿವರೆಗೂ. ಇನ್ನೂ ಗೃಹ ಪ್ರವೇಶಕ್ಕೆ ತುಂಬ ಟೈಮ್ ಇದೆ, ಇನ್ನು ನಾಮಕರಣ ಎಲ್ಲ ಹಾಕಿ ಅದನ್ನು ಸುಧಾರಿಸ್ಕೊಂಡು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಅಪ್ಡೇಟ್ನ ಮಾಡ್ತೀನಿ. ಆ್ಯಂಡ್ ಈ ವರ್ಷ ಅಂತೂ ಗೃಹ ಪ್ರವೇಶ ಪ್ಲ್ಯಾನಿಂಗ್ ಇಲ್ಲವೇ ಇಲ್ಲ. ಸೊ ಗೊಂಬೆ ನಾಮಕರಣದನ್ನೇ ಸುಧಾರಿಸ್ಕೊಳ್ಳೋಣ ಈ ವರ್ಷ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ಸೊ ಇದೆಲ್ಲ ತೆಗ್ದು ತೆಗ್ದು ಇಟ್ಕೊಂಡ್ರೆ ಒಂದಕ್ಕೆ ನಮಗೆ ಈಸಿ ಆಗುತ್ತೆ, ಆವಾಗ ಇನ್ ಇನ್ವೆಸ್ಟ್ ಮಾಡೋಷ್ಟು ಇದಿರಲ್ಲ ಅಂದ್ಬಿಟ್ಟು ತೊಗೋತಾ ಇರೋದು. ಸೊ ಇದರಲ್ಲಿ ಒಂದಷ್ಟು ನೋಡಿದೆ, ಒಂದು ಕೆ ಜಿದಂದರೆ ಈಗ ನಾನು ಈ ಕಡೆ ಲಕ್ಷ್ಮೀದು ಒಳಗಡೆ ಲಕ್ಷ್ಮೀ ಇದೆಯಲ್ಲ, ಪಕ್ಕದೆಲ್ಲ ಪಕ್ಕದ್ದು ತುಂಬ ಲೆಂತ್ ಇದೆ. ಅದು ಬಂದು ಒನ್ ಕೆ ಜಿ ಮೇಲಿತ್ತು. ನಾವು ತೊಗೊಂಡಿರೋದು ಬಂದು ಸೆವೆನ್ ಸೆವೆನ್ ಟೆನ್ ಗ್ರಾಮ್ ಅಷ್ಟು ಇತ್ತು. ಟೋಟಲ್ ಬಂದು ಒಂದು ಲಕ್ಷದ ಒಂಬತ್ತು ಸಾವಿರ ಸಮಥಿಂಗ್ ಆಯಿತು ನಮ್ಮದು. ಕಂಪ್ಲೀಟ್ ಬಾರ್ಗೇನ್ ಅದು ಇದು ಎಲ್ಲ ಮಾಡಿ ಒಂದು ಲಕ್ಷದ ಒಂಬತ್ತು ಸಾವಿರ ಏಳ್ನೂರು ರೂಪಾಯಿ ಏನೋ ಸಮಥಿಂಗ್ ಏನೋ ಆಯಿತು. ಏಳ್ನೂರಲ್ಲ, ಫೈವ್ ಹಂಡ್ರೆಡ್ ಸಮಥಿಂಗ್ ಆಯಿತು. ಫೈನಲಿ ಖುಷಿ ಆಯಿತು ಗೈಸ್, ಮನೆಗೆ ಇಷ್ಟಪಟ್ಟಿದ್ದು ಬರ್ತಾ ಇದ್ದೀರಾ ಅಂತ ಫುಲ್ ಖುಷಿ ಆಯಿತು ನಮಗಂತೂ. ಎಸ್ ಗೈಸ್, ತೊಗೊಂಡಾಯಿತು. ಬರೀ ದೀಪ ಮಾತ್ರ ಮನೆಗೆ ಬರ್ತಾ ಇದೆ, ಅಲ್ಲಿ ಇಟ್ಟಿದ್ದೀವಿ ಹಿಂದೆ. ಏನಕ್ಕೆ ಅಂದ್ಬಿಟ್ಟು ಮನೆಗೆ ಹೋಗಿ ಹೇಳ್ತೀನಿ ಡಾಲರ್ ಕತೆ ಏನಾಯಿತು ಅಂದ್ಬಿಟ್ಟು. ಪಾ ನಮ್ಮ ಮನೆಯವ್ರಿಗಂತೂ ತೃಪ್ತಿ ಕೊಡೋಕ್ಕಾಗಲ್ಲ ಗೈಸ್. ಗೋಲ್ಡಲ್ಲಿ ಹಿಂಗೆ ಬೇಕಂದ್ರೆ ಹಂಗೆ ಬೇಕು ಅವರಿಗೆ. ಸೊ ಅದರಲ್ಲಂತೂ ತೃಪ್ತಿ ಕೊಡೋಕ್ಕಾಗಲ್ಲ. ಬಟ್ ಇಷ್ಟ ಆಗಿತ್ತು ಅವರಿಗೆ. ಬಟ್ ಏನಾಯಿತು ಎತ್ತ ಅಂದ್ಬಿಟ್ಟು ದೀಪ ತೋರಿಸುವಾಗ ಹೇಳ್ತೀನಿ. ಆ್ಯಂಡ್ ಅಲ್ಲೇ ಶಾಪಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡ್ಸಿದ್ರು, ಖುಷಿ ಆಯಿತು. ಅವ್ರ ವಿಡಿಯೋ ನೋಡ್ತಾರೆ ಇದು. ಆ್ಯಂಡ್ ಗೊಂಬೆ ಅವ್ರ ಹತ್ರನೇ ಇದ್ಲು ಅಲ್ಲ ಮಗಳು, ಆ್ಯಂಟಿ ಹತ್ರ ಇದ್ದೆ ನೀನು? ಅವ್ರ ಪಾಪಗೆ ಜಾಸ್ತಿ ಗ್ರಾಮ್ದು ಇಯರಿಂಗ್ ತೊಗೊಂಬಿಟ್ಟು ಅರಿತಿದೆ ಅಂದ್ಬಿಟ್ಟು ಕಡಿಮೆ ಗ್ರಾಮ್ ತೊಗೊಳಕ್ಕೆ ಬಂದಿದ್ರು. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಅಯ್ಯೋ ನನ್ನ ಮಗಳಿಗೂ ಒಂದೂವರೆ ಗ್ರಾಮ್ ತಗೊಂಡ್ಬಿಟ್ಟು ಹಿಂಗೆ ಹರಿದಿದೆ ನೋಡಿ ಅಂತ. ಸ್ವಲ್ಪ ಲೈಟಾಗಿ ಹರಿದಿದೆ ಅವಳಿಗೆ, ಒಂದು ಕಿವಿದು ಮಾತ್ರ ಅವಳೇ ಎಳ್ಕೊಂಬಿಟ್ಲು. ಇನ್ನೊಂದು ಕಿವಿ ಚೆನ್ನಾಗೇ ಇದೆ. ಅದು ಮಕ್ಕಳಿಗೆ ಒಂದು ಗ್ರಾಮ್ ಸರಿ, ನಾನು ಎರಡು ಗ್ರಾಮ್ ತೊಗೊಂಬಿಟ್ಟಿದ್ರೆ ಮುಗೀತು ಕತೆ. ಗಣೇಶ ಸಗದ ಕೂರ್ಸವ್ರೆ. ಮನೆ ಗೈಸ್, ಮನೆಗೆ ಹೋಗಿ ತೋರಿಸ್ತೀನಿ. ನಾವು ಮನೆಗೆ ಹೋಗ್ತಾ ಇದ್ವಿ. ಗೊಂಬೆಗೆ ಚೆಕಪ್ ಮಾಡಿಸ್ಕೊಂಡೆ ಹೊಟ್ಟೋಗೋಣ. ಆಲ್ಮೋಸ್ಟ್ ಅವಳಿಗೆ ಚೆಕಪ್ ಮಾಡ್ಸೇನೆ ಗೈಸ್, ಟೂ ಮಂತ್ಸ್ ಮೇಲೆ ಆಯಿತು. ಅವಳು ಡಾಕ್ಟ್ರು ಮುಖ ನೋಡಲಿಲ್ಲ ಅಂದರೆ ಹೆಂಗಾಗ್ತಾಳೆ ಏನೋ ಗೊತ್ತಿಲ್ಲ. ಡಾಕ್ಟರ್ ಹತ್ರ ಚೆಕಪ್ ಎಲ್ಲ ಮಾಡಿಸ್ಕೊಂಬಂದ್ಮೇಲೆ ಸಪ್ಪೆ ಇದ್ದವಳು ಫುಲ್ ಖುಷಿನೇ ಆಗೋದ್ಲು. ನೋಡಿ ಸಪ್ಪೆ ಸಪ್ಪೆ ಇದ್ದಾಳೆ ಇವಾಗ. ಬಟ್ ಡಾಕ್ಟರ್ನ ನೋಡಿ ನಾವು ಹೊರಗಡೆ ಕಾರಿಗೆ ಬಂದಮೇಲೆ ನಗ್ತಾ ಇದ್ದಾಳೆ, ಅಯ್ಯೋ ಏನಪ್ಪ ನಾವೇ ಸುಮ್ಮನೆ ಹೊರ್ಟೋದ್ವ ಹಾಸ್ಪಿಟಲ್ಗೆ ಅಂತ ಅನ್ನಿಸ್ಬಿಡ್ತು. ಆ ಥರ ಅವಳು ಸ್ಮೈಲ್ನ ಮಾಡ್ತಾಯಿದ್ಲು. ಸೊ ಡಾಕ್ಟ್ರ್ ಹತ್ರ ಚೆಕಪ್ ಎಲ್ಲ ಮಾಡಿಸ್ಕೊಂಡು ನಾವು ಮನೆ ಕಡೆ ಹೊರಡ್ತಾ ಇದ್ದೀವಿ. ಆನ್ the way ಹೋಗುವಾಗ ನನಗೆ ಯಾಕೋ ಮೈಲಾರಿ ಹೋಟೆಲ್ ಊಟ ಮಾಡಬೇಕು ಅಂತ ಅನ್ನಿಸ್ತು. Because ಮಧ್ಯಾಹ್ನ ಆಗಿತ್ತು, ಮೀಲ್ಸು ಸಿಕ್ಕೇ ಸಿಗುತ್ತೆ ಅಂತ ಗೊತ್ತು. ಅದಕ್ಕೆ ನಾನು ಸೌತ್ ಇಂಡಿಯನ್ ಸ್ಪೆಷಲ್ ಮೀಲ್ ತೊಗೊಂಡೆ. ಪ್ರಮೋದ್ ಅವರು ನಾರ್ತ್ ಇಂಡಿಯನ್ ಸ್ಪೆಷಲ್ ಮೀಲ್ನ ತೊಗೊಂಡ್ರು. ಚೆನ್ನಾಗಿತ್ತು ಊಟ, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಟೇಸ್ಟ್ ಆಗಿರ್ಬೋದು ಎಲ್ಲ ಚೆನ್ನಾಗಿತ್ತು. ಪ್ರಮೋದ್ ಅವರು ನನಗೆ ಜಾಮೂನ್ ಕೊಟ್ಟಿದ್ದಾರೆ ನೋಡು ಅಂದ್ಬಿಟ್ಟು ತೋರಿಸ್ತಾಯಿದ್ರು. ಆಮೇಲೆ ನನ್ನ ಊಟ ಬಂದಮೇಲೆ ನಂದ್ರಲ್ಲೂ ಜಾಮೂನ್ ಇತ್ತು. ಸೊ ಅದಕ್ಕೆ ನಾನು ನಂದ್ರಲ್ಲೂ ಇದೆ ನೋಡು ಅಂದ್ಬಿಟ್ಟು ತೋರಿಸ್ತಾ ಇದ್ದೆ. ನನಗೆ ಪೂರಿ ಊಟ ಬಂದಿತ್ತು. ಇದಕ್ಕೆ ಲಾಸ್ಟಲ್ಲಿ ಬಂದು ಬಾಳೆಹಣ್ಣು ಮತ್ತು ಐಸ್ ಕ್ರೀಮ್ನ ಕೊಟ್ಟರು. ಬಟ್ ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ.
ಅಪ್ಪುಗೂ ಒಂದು ಫ್ರೈಡ್ ರೈಸ್ನ ಪಾರ್ಸಲ್ ತೊಗೊಂಡು, ಅವನಿಗೆ ಜಾಮೂನ್ ಇಷ್ಟ, ತುಂಬ ಜಾಮೂನ್ ಇಷ್ಟ ಅಪ್ಪುಗೆ, ಅದನ್ನು ಪಾರ್ಸಲ್ ತೊಗೊಂಡ್ವಿ ತೊಗೊಂಡ್ವಿ ಬಟ್ ಅವನು ಎಷ್ಟು ಜಂಬ ಅಂದರೆ ಅವನು ತಿನ್ನಲೇ ಇಲ್ಲ ಗೈಸ್. ಕೊಟ್ಟಾಗ ಖುಷಿಯಿಂದ ಈಸ್ಕೊಂಡು ಆಮೇಲೆ ತಿನ್ನಲೇ ಇಲ್ಲ. ಸೊ ಮನೆ ಕಡೆ ಬಂದ್ವಿ, ಇವಾಗ ತೋರಿಸ್ತೀನಿ ನೋಡಿ. ಫೇಸ್ ಗೈಸ್, ಮನೆಗೆ ಬಂದ್ವಿ. ಸೊ ನೋಡಿರ್ತೀರ ಬಿಲ್ ಅಲ್ಲೇ ನೀವು. ಇದಕ್ಕೆ ಡಾಲರು ಏನಾಯಿತು ಅಂದರೆ ಮೂರು ಗ್ರಾಮ್ದು ಪ್ರಮೋದ್ ಅವ್ರಿಗೆ ಇಷ್ಟ ಆಗಲಿಲ್ಲ, ಸ್ಮಾಲ್ ಆಯಿತು. ನಮ್ಮ ಹತ್ರ ಆಲ್ರೆಡಿ ಎರಡು ಗ್ರಾಮು ಮೂರು ಗ್ರಾಮು ಎಲ್ಲ ಇದೆ, ನಮಗೆ ಐದು ಗ್ರಾಮಿಗೆ ಬೇಕು, ಸ್ವಲ್ಪ ಅಗಲ ಬೇಕು ಅಂದರು. ಸೊ ಅದಕ್ಕೆ ಟ್ವೆಂಟಿ ತೌಸಂಡ್ ಅಡ್ವಾನ್ಸ್ ಕೊಟ್ಟು ಬಂದಿದ್ದೀವಿ. ಇನ್ನು ಮೂವತ್ತೈದು ಸಾವಿರ ರಿಮೈನಿಂಗ್ ಪೇ ಮಾಡಬೇಕು ನಾವು ಅಂತ ಬರೆದು ಕೊಟ್ಟಿದ್ದಾರೆ. ಆಮೇಲೆ ಇದ್ರದ್ದು ಬಿಲ್ಲು ಅಷ್ಟೇ, ಇದನ್ನು ಅಲ್ಲೇ ತೋರಿಸಿದ್ದೀನಿ ನಾನು. ಹಾಗೆ ಇದು ನಾವು ತಗೊಂಡೇನೆ ದೀಪಾವಳಿ ಕಂಬ ಒಂದು ಆಲ್ಮೋಸ್ಟು ಫೋರ್ ಇಯರ್ಸ್ ಆಗಬೇಕಿತ್ತು ಅಲ್ವ ರೀ?
ಹ್ಞೂ ಅಪ್ಪು ಹುಟ್ಟಿದಾಗ
ಕರೆಕ್ಟಾಗಿ ಅಪ್ಪು ಹುಟ್ಟಿದಾಗ ಫೋರ್ ಅಪ್ಪುಗೆ ಒನ್ ಇಯರ್ ಆಗಿತ್ತು, ಫೋರ್ ಇಯರ್ಸ್ ಆಗಬೇಕಿತ್ತು ಈ ದೀಪಾವಳಿ ಕಂಬನ ನಾವು ತೊಗೊಂಡು.
ಫೈವ್ ಇಯರ್ಸ್. ಹ್ಞೂ
ಆ ಟೈಮಲ್ಲಿ ಏನಾಯಿತು ಅಂದರೆ ಕೊರೋನಾ ಬಂತು. ಸೊ ನಮ್ಮ ಹತ್ರನೂ ದುಡ್ಡು ಅಷ್ಟು ಇರಲಿಲ್ಲ, ಫೈನಾನ್ಷಿಯಲಿ ನಾವು ವೀಕ್ ಆಗಿದ್ವಿ. ಕೊರೋನಾ ಬೇರೆ ಇತ್ತು, ದುಡ್ಡೆಲ್ಲ ನನ್ನ ಡೆಲಿವರಿಗೆ ಅದಕ್ಕೆಲ್ಲ ಖಾಲಿ ಮಾಡಿದರು. ಬರೀ ಗೈಸ್ ಅವಾಗ ಒಂದು ಕೆ ಜಿ ನಾರಿ ಅದು ಒಂದು ಕೆ ಜಿಗೆ ನಲ್ವತ್ತೈದು ಸಾವಿರ ಏನೋ ಇತ್ತು, ಅದಕ್ಕೂ ಕಡಿಮೆನೇ ಅಂದ್ಕೊಳ್ಳಿ.
ಹ್ಞೂ
ಬರೀ ಐದು ಸಾವಿರದಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ವಿ ನಾವು ದೀಪಾವಳಿ ಕಂಬನ. ಇವತ್ತು ನಾವು ಪ್ರಮೋದ್ ಅವರು ಜಾಸ್ತಿ ಆಯಿತು ಅಂತ ಅಂತಿದ್ರು. ಇದ್ರ ಪ್ರೈಸು ನೀವು ಅಲ್ಲೇ ನೋಡ್ರಿ, ಒಂದು ಲಕ್ಷದ ಒಂಬತ್ತು ಸಾವಿರ ಸಮಥಿಂಗ್ ಆಯಿತು ಇಷ್ಟಕ್ಕೆ. ಆದರೆ ಇದು ಒಂದು ಕೆ ಜಿ ಇಲ್ಲ, seven
ಸೆವೆನ್ ಸೆವೆಂಟಿ ಫೋರ್ ಅಂದರೆ near to eight hundred gram.
near to eight hundred gram ಇದೆ ಕರೆಕ್ಟಾಗಿ. ತುಂಬ ಆಸೆ ಕನಸು ಇದನ್ನು ತೊಗೊಬೇಕು ಅಂತ. ಫೈನಲಿ ಚೆನ್ನಾಗಂತಿದ್ಯಾ? ಫೈನಲಿ ನಮ್ಮ ಕೈ ಒಂದು ಸೇರಿದೆ ಗಾಯ್ಸ್, ನಮ್ಮ ಕೈ ಬಂದು ಸೇರಿದೆ. ಹೆಂಗಿದೆ ಗೈಸ್? ಚೆನ್ನಾಗಿದೆ. ಇದು ಓಪನ್ ಮಾಡಿಲ್ಲ ನಾವು, because ಇದನ್ನು ನಾವು ನಮ್ಮ ಅತ್ತೆ ಮುತ್ತೈದೆ ಪೂಜೆ ದಿನ ಓಪನ್ ಮಾಡ್ತೀವಿ, ಅಲ್ಲಿವರೆಗೂ ಓಪನ್ ಮಾಡಲ್ಲ.
ಫಸ್ಟೇ ಪಕ್ಷ ಬರುತ್ತೆ, ಆಮೇಲೆ ಮುತ್ತೈದೆ ಪೂಜೆ.
ಸಾರಿ, ಮುತ್ತೈದೆ ಪೂಜೆ ಅಲ್ಲ, ಪಕ್ಷ, ಅದು ಪಕ್ಷ ಪಕ್ಷಕ್ಕೆ ಓಪನ್ ಮಾಡೋಣ ಅಂದ್ಬಿಟ್ಟು ಹಿಂಗೆ ಇಟ್ಟಿದ್ದೀವಿ.
ಹ್ಞೂ
ಇದಕ್ಕೆ ನೇಮ್ ಹಾಕ್ಸ್ಬೇಕು, ಏನು P B M M, ಎಲ್ಲದಕ್ಕೂ ಹಂಗೆ ಹಾಕ್ಸ್ತಾ ಇರೋದು ನಾವು.
M M. ಹ್ಞೂ
ಹೊಸದು ಏನು ತೊಗೋತೀವಿ ಪಿ ಬಿ ಎಮ್ ಎಮ್ ಅಂತಾನೆ. ಇದು ಯಾವತ್ತು ಓಪನ್ ಮಾಡ್ತೀವಿ ಅವಾಗ ತೊಗೊಂಡು ಬನ್ನಿ, ಯಾವಾಗ ಬೇಕಾದ್ರೂ ಹಾಕ್ಕೊಡ್ತೀವಿ ಅಂದರು. ಅದಾದಮೇಲೆ ಇದು ಓಪನ್ ಮಾಡಿದ್ಮೇಲೆ ಅದೇನೋ ಕವರ್ ಕೊಡ್ತಾರಂತೆ, ಅದ್ರಲ್ಲಿ ಹಾಕಿಡಿ ಏನೂ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಫೈನಲಿ ಹೊಡೆದಾಗಿರಿ ಹಂಗೇ ಒಂದು ಓದೋದು ಆಮೇಲೆ ತೆಗೀರಂತ. ಇಷ್ಟ ಆಯಿತು ಗೈಸ್. ಸುಮ್ಮನೆ ಹೋಗಿ ಒಂದು ಲಕ್ಷದ ಒಂಬತ್ತು ಸಾವಿರ ಪ್ಲಸ್ ಅದಕ್ಕೊಂದು ಇಪ್ಪತ್ತು ಸಾವಿರ ಕೊಟ್ಟು ಬಂದ್ವಿ. ಟೋಟಲ್ ಒಂದು ಲಕ್ಷದ ಮೂವತ್ತು ಸಾವಿರ ಡಮ್ಮು, ಇನ್ನು ಮೂವತ್ತೈದು ಸಾವಿರ ಇನ್ನೊಂದು ಟೆನ್ ಡೇಸ್ ಹೇಳಿರಲ್ಲ, ಟೆನ್ ಡೇಸು ಡಾಲರ್ ಅದು ಡಾಲರ್ ಬರ್ತೀವಿ.
ಸೆಪ್ಟೆಂಬರ್ ಟೆಂತ್ ಏನೋ ಕೊಡ್ತಾರೆ.
ಏನಕ್ಕೆ ಆ ಡಾಲರ್ನ ನಾವು ಐದು ಗ್ರಾಮು ಮಾಡಿಸಿದ್ವಿ ಅಂದರೆ, ಪ್ರಮೋದ್ ಅವರು ಒಂದು ಚೈನ್ನ ಮಾಡಿಸ್ಕೊತಾ ಇದ್ದಾರೆ. ಕಮ್ಮಿಂಗ್ ಸೂನ್, ಅದು ಅಪ್ಡೇಟ್ ಮಾಡ್ತೀನಿ ನಾನು, ಯಾವ ಚೈನು ಏನು ಅಂತ. ಆ ಚೈನ್ಗೆ ಸ್ವಲ್ಪ ಅಗಲನೇ ಬೇಕು, ಅದಕ್ಕೋಸ್ಕರ ನಾವು ಅಗಲ ಮಾಡಿಸ್ತಾ ಇರೋದು ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಇವತ್ತಿನ ವ್ಲಾಗ್ ಇದಾಗಿತ್ತು. ಇವಾಗಲೇ ಎಂಡ್ ಮಾಡಲ್ಲ. ಅಪ್ಪು ಬರಬೇಕು ಇನ್ನು. ಅಪ್ಪು ಬರೋಷ್ಟು ಬರೋಣ ಅಂದ್ಬಿಟ್ಟು ಬಂದಿರೋದು. ಅವನು ಪಾರ್ಸಲ್ ತಂದಿದ್ದೀವಿ, ಜಾಮೂನ್ ಮತ್ತು ಫ್ರೈಡ್ ರೈಸು. ಗೊಂಬೆಗೆ ಸಿರಪ್ ಕೊಟ್ಟಿದ್ದಾರೆ. ಅವ್ನು ಎದುರಿಸಿರೋದಕ್ಕೆ ಅವನಿಗೆ ಜ್ವರ ಕನ್ವರ್ಟ್ ಆಗಿತ್ತು. ಸೊ ನಾವು ನೈಟ್ ಹೋಗೋಕ್ಕಾಗಲ್ಲ, ಟೈಮ್ ಇರಲ್ಲ ನಮಗೂ, ಪಾರ್ಸಲ್ ಎಲ್ಲ ಇದೆ ಅಂದ್ಬಿಟ್ಟು ಕಾಂಗ್ರೆಗೆ ಹೋಗಿ ತೋರಿಸ್ಕೊಂಡು ಬಂದಿದ್ವಿ. ಇವಾಗ ಡಾಕ್ಟ್ರು ಮುಖ ನೋಡಿದ್ಮೇಲೆ ಸಿರಪ್ಪು ಹಾಕಿಲ್ಲ. ಇವಾಗ ಹ್ಞೂ ಹ್ಞೂ ಎಲ್ಲ ಶುರುವಾಗಿದೆ. ಸಪ್ಪೆ ಮೊರೆ ಆಗ್ಬಿಟ್ಟಿತ್ತು ಇಷ್ಟೊತ್ತವರೆಗೂ ಅದು. ಅಪ್ಪು ಬಂದಮೇಲೆ ಸಿಗ್ತೀನಿ ಗೈಸ್. ಗೈಸ್, ಅಪ್ಪು ಬಂದ.
ಇವ್ರು
ಇವ್ ನೋಡ್ಬಿಟ್ಲಾ? ಅವಳಿಗೆ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಟ್ಟು ಬಂದು. ಹ್ಞೂ, ಗೊಂಬೆಗೆ ನೀನು ಮಾಡಿದ ಕೆಲಸಕ್ಕೆ. ಬೈಲಿ, ಏನೋ ತೋರಿಸ್ತೀನಿ ಬಾ ಅಲ್ಲಿ.
ಹ್ಮ್
What is this? ಏನದು?
Gold.
This is not gold, silver. ಹೇಗಿದೆ?
ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ವಾಶ್ರೂಮ್ಗೆ ಹೋಗ್ಬೇಕು.
ಹೋಗ್ಬಿಟ್ಟು ಬರೋ. ನಿನ್ಗೆ ಇನ್ನೊಂದು ಏನೋ ಸರ್ಪ್ರೈಸ್ ಅಪ್ಪು.
ಏನು?
ಹೋಗು ಅಷ್ಟೊಂಗೆ.
ಬನ್ನಿ, ನೋಡ್ತೀನಿ.
Take it.
ಇಬ್ರು ವಾಶ್ರೂಮ್ ಹೋಗ್ತೀನಿ.
ಜಾಮೂನ್.
ಯಾವ?
ಗೊಂಬೆ ಥೋ, ಚಡ್ಡಿ ಹಾಕಿಲ್ಲ. ಇದು ದೊಂಬೆ. ತಲ್ತಿ ಇದು, ತಲ್ತಿ ತಲ್ತಿ ಇದು ತಲ್ತಿ. ನೋಡಿ ಗೈಸ್, ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಮೇಲೆ ಕಿಸಿತೈತಿ ಅದು.
ಇದು ಆಚಾರಗಳು ಮಾಡಿರೋದು ಹಾಕಿಲ್ಲ.
ಏನು?
ಅದೇ ನೈಂಟಿ ಟೂ ಪಾಯಿಂಟ್ ಫೈವ್ ಅಂತ ಏನೋ ಹಾಕಿಲ್ಲ.
ಇವಾಗ ನಾವು ತೊಗೊಳೋದೆಲ್ಲ ನೈಂಟಿ ಟು ಪಾಯಿಂಟ್ ಫೈಯೇ ತೊಗೋಬೇಕು ಸಿಲ್ವರು. ರೀ ನಿಮಗೆ ರೀಸೇಲ್ ವ್ಯಾಲ್ಯೂ ಬೇಕು ಅಂದರೆ ನೈಂಟಿ ಟು ಪಾಯಿಂಟ್ ಫೈಯೇ ತೊಗೋಬೇಕು.
ಅದೇ ಇದು ಮಾಡಿಸಿ ಆಲ್ಮೋಸ್ಟ್ ಒಂದು ಟ್ವೆಲ್ ಇಯರ್ಸ್ ಮೇಲೆ ಆಗಿದೆ. ಟೆನ್ ಟ್ವೆಲ್ ಇಯರ್ಸ್ ಆಗಿದೆ.
ತೊಗೊಂಡ ಹ್ಯಾಪಿ. ನಾವು ಚೆನ್ನಾಗಿ ಕಡ್ಕೊಂಬಂದು ನಿಮ್ಮಪ್ಪ ನಿಂಗೋಸ್ಕರ ತಂದಿರೋದು.
ಇದು ನೆಕ್ಸ್ಟ್ ಡೇ ವ್ಲಾಗಸ್, ಶುಕ್ರವಾರದ ವ್ಲಾಗು. ನಾವು ಥರ್ಸ್ಡೇ ನಾನ್ ವೆಜ್ ತಿನ್ನಲ್ಲ ಅಂದ್ಬಿಟ್ಟು ತೊಗೊಳ್ಲಕ್ಕೆ ಹೋಗಿರಲಿಲ್ಲ. ಇವಾಗ ನಾನ್ ವೆಜ್ನ ತರಕ್ಕೆ ಹೋಗಬೇಕು. ಫಸ್ಟೇ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಗೊಂಬೆ ಇವಾಗ ವಾಕರಲ್ಲಿ ವಾಕ್ ಮಾಡ್ತಾ ಇದ್ದಾಳೆ, ಚೆನ್ನಾಗಿ ನಡ್ಕೊಂಬರ್ತಾಳೆ. ಸೊ ಎದ್ದು ಕುತ್ಕೋತಾಳೆ ಇವಾಗ. ಆ್ಯಂಡ್ ಕಂಪ್ಲೀಟ್ ಅಂಬೆಗಾಲಿಡೋಕ್ಕೆ ಟ್ರೈ ಮಾಡೇ ಬಿಡ್ತಾಳೆ. ಫುಲ್ಲು ಆ್ಯಕ್ಟಿವ್ ಆಗಿದ್ದಾಳೆ ಅಂತಲೇ ಹೇಳ್ಬೋದು. ಎಸ್ ಗೈಸ್, ಪೂಜೆ ಎಲ್ಲ ಮುಗಿಸಿ ಇವಾಗ ಹನ್ನೆರಡು ಗಂಟೆಗೆ ಹೊರಡ್ತಾ ಇದ್ದೀವಿ ನಾವು. ಎಲ್ಲಿಗೆ ಅಂದರೆ ನಾ ಪೂಜೆ ಮಾಡೋಕ್ಕೂ ಮುಂಚೆ ಈಸ್ಕೊಂಬಂದ್ರೆ ಏನೋ ಮುಟ್ಟಿದ್ಮೇಲೆ ಏನೋ ಒಂಥರ ಗೈಸ್, ಪೂಜೆ ಎಲ್ಲ ಮಾಡೋಕ್ಕೆ ಒಂಥರ ಅನ್ಸಲ್ವ ರೀ.
ಹ್ಞೂ
ಅದಕ್ಕೋಸ್ಕರ ನಾವು ಪೂಜೆ ಮುಗಿಸಿ ಹೋಗ್ತಿದ್ದೀವಿ. ನಾನ್ ವೆಜ್ಗೆ ಹೇಳಿದೆ ನಮ್ಮ ಸಿಸ್ಟರ್ ಹತ್ರ, ಅಲ್ಲಿ ಚೆನ್ನಾಗಿರುತ್ತೆ. ಎಲ್ಲಿ ಇಲ್ವಲ್ಲ, ಇಣ್ಕಲ್ ಇಣ್ಕಲ್ ಹತ್ರ ಅಲ್ಲಿ ಹೋಗ್ತಾ ಇದ್ದೀವಿ.
ಇಲ್ವಾ ಇನ್ಕಲ್
ಒಂದು ಕೆ ಜಿ ಮಟನ್ನು, ಒಂದು ಕೆ ಜಿ ಚಿಕನ್ನು, ಒಂದು ಬ್ಲೆಡ್ ಹೇಳಿದ್ದೆ, ಅದಕ್ಕೆ ಇಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಸ್ಕೊಂಡು ಬೇಗ ಬರಬೇಕು. ಇವತ್ತೇನು ನಾನು ಬಿಸ್ನೆಸ್ ಏನು ಅಪ್ಡೇಟ್ ಮಾಡಲ್ಲ, because packing ತುಂಬಾ ಇದೆ. ಅದಕ್ಕೋಸ್ಕರ ಇವತ್ತೇನು ಅಪ್ಡೇಟ್ಗಳಿಲ್ಲ. ಆರಾಮಾಗೆ ನಾನ್ ವೆಜ್ ಮಾಡಿಬಿಟ್ಟು ಪ್ಯಾಕಿಂಗಿಗೆಲ್ಲ ಪ್ರಮೋದ್ ಅವರು ತೆಗೆದುಕೊಟ್ಟಿದ್ದಾರೆ. ನಾನೆಲ್ಲ ಮಾಡಿಕೊಂಡು ಅದು ಮುಗಿಸಿ ಅಡುಗೆ ಮಾಡಿಬಿಡ್ತೀನಿ.
ಇವತ್ತು ಫುಲ್ ಪ್ಯಾಕಿಂಗ್ ಕಳಿಸ್ಬಿಟ್ರೆ ನೆಮ್ಮದಿ.
ಹೌದು
ನಾಳೆಯಿಂದ ಫುಲ್ಲು ನ್ಯೂ ಸ್ಟಾಕ್ಸ್.
ಹೌದು, ನಾಳೆಯಿಂದ ನ್ಯೂ ಸ್ಟಾಕ್.
ಏನಕ್ಕೆ ನ್ಯೂ ಸ್ಟಾಕ್ಸ್ ಅಂತಂದರೆ next Dasara sale. Dasara sale
ಏನಂದರೆ ಗೈಸ್, ಹಬ್ಬದ ಟೈಮಲ್ಲಿ ಅಷ್ಟು ಹಬ್ಬ ಮುಗಿದ್ಮೇಲೆ ಅಷ್ಟು ಸೇಲ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ವೀಡಿಯೋ ಹಾಕ್ತಾ ಇಲ್ಲ
ಸ್ಟಾಕ್ಸ್ ಇದೆ, ಬಟ್ ಈಗ ನೆಕ್ಸ್ಟ್ ದಸರಾ ಸೇಲ್ ಹಾಕೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ದೀವಿ.
ಅಂದ್ಬಿಟ್ಟು ಇಟ್ಟಿದ್ದೀವಿ.
ನಾ ಇವತ್ತು ನ್ಯೂ ಸ್ಟಾಕ್ ಬರುತ್ತೆ ಒಂದು ಎಷ್ಟು ಒಂದು ಫೈವ್ ಬಂಡಲ್ಸ್ ಏನೋ ಬರ್ಬೋದು ಇವತ್ತು ಮಿಡ್ ನೈಟು ಆಲ್ಮೋಸ್ಟ್.
ಇವತ್ತುವರೆ ಮಿಡ್ ನೈಟ್. ಮತ್ತು ಅವತ್ತು ಒಂದು ಸೆವೆನ್ ಬಂಡಲ್ಸ್ ಬಂದಿತ್ತು.
ಹ್ಞೂ
ಸೊ ಟೋಟಲ್ ಎಲ್ಲ ಸೇರಿ ಒಂದು ಟ್ವೆಲ್ ತರ್ಟೀನ್ ಬಂಡಲ್ ಇದೆ.
ಹ್ಞೂ
ನಾನು ಇವಾಗ ಹೋಗಿ ನಾನ್ ವೆಜ್ ಇಸ್ಕೊಂಬರೋಣ. ನಮ್ಗೆ ಇನಿ ಮಿನಿ ಪಾತೋ ತಾತೆ. ನಾವು ಸಿಸ್ಟರ್ ಮನೆಗೆ ಬಂದ್ವಿ. ಇವರು ನಮ್ಮೂರವರು. ಸೊ ತುಂಬ ವರ್ಷದಿಂದ ಪರಿಚಯ, ಆಲ್ಮೋಸ್ಟ್ ಒಂದು ಫೋರ್ ಇಯರ್ಸಿಂದ ಪರಿಚಯ. ಬಟ್ ವ್ಲಾಗಲ್ಲಿ ಯಾವತ್ತೂ ಕಾಣಿಸ್ಕೊಂಡಿಲ್ಲ ಅವರು. ಬಟ್ ಆ ಥರ ಏನಿಲ್ಲ, ಶೈ ಏನಿಲ್ಲ, ಮಾಡು ವಿಡಿಯೋ ಮಾಡು ಅಂತಲೇ ಹೇಳ್ತಾರೆ. ಸೊ ಕುಂಕುಮ ಕೊಡ್ತಾಯಿದ್ರು, ಅದಕ್ಕೆ ಕುಂಕುಮನ ತಗೋತಾ ಇದ್ದೀನಿ. ಅವರಮ್ಮ ಹೇಳಿದ್ರಂತೆ ಶುಕ್ರವಾರ ಬರ್ತಾ ಇದ್ದಾಳೆ, ಅವಳಿಗೆ ಕುಂಕುಮ ಕೊಡು ಅಂತ ಅಂದ್ಬಿಟ್ಟು. ಅವ್ರ ಮಗ ಅಂತೂ ಫುಲ್ಲು ಜೆಲ್ಲಾಗ್ತಾನೆ, ಬೇಗ ಜೆಲ್ಲಾಗ್ತಾನೆ ಗೈಸ್. ಚೂರೂ ನಾಚ್ಕೊಳ್ಳಲ್ಲ, ಆರಾಮಾಗಿ ಬರ್ತಾನೆ ಆಂಟಿ ಆಂಟಿ ಅಂದ್ಕೊಂಡು. ತುಂಬ ಖುಷಿ ಆಯಿತು. ಇವರ ಹಸ್ಬೆಂಡ್ ನಾನ್ ವೆಜ್ದು ಶಾಪ್ ಇದೆ, ಅಲ್ಲೇ ಇಸ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿದ್ದು ನಾವು. ತುಂಬ ಸಕ್ಕತ್ತಾಗಿ ಮಟನ್ನ ಕೊಟ್ಟಿದ್ದರು ಅವರು. ಫೋನ್ ಮಾಡಿ ಹೇಳು ನಾನ್ ವೆಜ್ ಎಲ್ಲ ಮಾಡಿದ್ಮೇಲೆ ಅಂತ ಹೇಳಿದರು.
ಬಟ್ ನಾನು ಫೋನ್ ಮಾಡೋಕ್ಕೆ ಆಗಿಲ್ಲ. ನಾನು ಅವ್ರ ಮನೆಯಿಂದ ಬಂದಮೇಲೆ ಯಾಕೋ ನನಗೆ ಫುಲ್ಲು ನಿದ್ರೆ ಬಂದುಬಿಡ್ತು, ಆಗ್ತಾ ಇರಲಿಲ್ಲ. ಕಂಪ್ಲೀಟ್ ಒಂಥರ ಸುಸ್ತು ಆಗ್ತಿದ್ದ ಆ ಥರ ಫೀಲ್ ಆಗ್ತಿತ್ತು. ಮಲ್ಕೊಂಬಿಡೋಣ ಅಂದ್ಬಿಟ್ಟು ಮಲ್ಕೊಂಬಿಟ್ಟಿದ್ದೆ. ನಾನು ಎದ್ದೇಳಷ್ಟರಲ್ಲಿ ಪ್ರಮೋದ್ ಅವರೇ ಅಡುಗೆ ಮಾಡಿಬಿಟ್ಟಿದ್ರು. ನಾನು ಹೇಳಿದ್ದೆ ಅವ್ರಿಗೆ, ನಾನು ಎದ್ದು ಮಾಡ್ತೀನಿ, ನೀವೇನು ಮಾಡಬೇಡಿ ಅಂದರೆ. ಸೊ ಅವರು ನಾನು ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಟ್ಟಿದ್ದೀನಿ, ನಾನು ಎದ್ದೇಳಷ್ಟರಲ್ಲಿ ನೋಡಿ ಇದು ಲಾಕಿ ಮಾಡಿಟ್ಟಿದ್ದಾರೆ. ಆಮೇಲೆ ರೈಸು, ಮಟನ್ ಸಾಂಬಾರು, ಇದು ಮಟನ್ ಸಾಂಬಾರು, ಆಮೇಲೆ ಕಬಾಬು, ಪೆಪ್ಪರ್ ಡ್ರೈ ಎಲ್ಲನೂ ಮಾಡಿಟ್ಟಿದ್ದಾರೆ. ಅವ ನನಗಂತೂ ಶಾಕ್ ಆಗೋದು, ಇಷ್ಟು ವೆರೈಟಿ ಮಾಡಿಟ್ಟಿದೆಯಲ್ಲ ಚಿನ್ನಿ, ನಾನು ಎದ್ದು ಮಾಡ್ತಾಯಿದ್ದೆ ಅಂತ ಹೇಳ್ತಾ ಇದ್ದೆ. ಅಂದರೆ ನನಗಾಗಿಲ್ಲ ಅಂದರೆ ಅವ್ರು ಅರ್ಥ ಮಾಡಿಕೊಂಡು ಅವರನ್ನೇ ಎಲ್ಲನೂ ಮಾಡಿಬಿಡ್ತಾರೆ. ಆದರೆ ಪಾತ್ರೆ ಒಂದು ತೊಳೆಯಲ್ಲ, ಅದಂತೂ ಮುಟ್ಟೋಕ್ಕೆ ಹೋಗಲ್ಲ ಗೈಸ್. ಪಾತ್ರೆ, ಕಸ ತೊಳೆಯೋದು, ಮನೆ ಸೀಟೋದು ಇವೆಲ್ಲ ಅಂದರೆ ಅವರು ಮುಟ್ಟೋದೇ ಇಲ್ಲ. ಅಡುಗೆಯಲ್ಲಿ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಬಟ್ ಪಾತ್ರೆ ಅಂತೂ ಫುಲ್ ಕಂಪ್ಲೀಟಾಗಿ ಗುಡ್ಡೆ ಹಾಕ್ಬಿಟ್ಟಿದ್ರು. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಶೇರ್ ಕಾಮೆಂಟ್ ಮಾಡಿ. ಮತ್ತೆ
ಆ್ಯಂಡ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ.
ಕಾಯ್ತಾರೆ.
Love you all, bye.
Love you all, bye.